ಬಾಗಲಕೋಟೆ ಜಿಲ್ಲಾ ಮತ್ತು ಇಳಕಲ್ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಗ್ರಾಮ ಪಂಚಾಯತ್ ಕಾರ್ಯಾಲಯ ಹಿರೇಸಿಂಗನಗುತ್ತಿ ವ್ಯಾಪ್ತಿಯಲ್ಲಿ ಬರುವ ಕೃಷ್ಣಾಪುರ ಗ್ರಾಮದಲ್ಲಿ ಒಂದು ಕೆರೆ ಇರುತ್ತದೆ. ಆ ಕೆರೆಯಲ್ಲಿ ಮೊಸಳೆ ಪ್ರತ್ಯಕ್ಷವಾಗಿದೆ. ಪ್ರತ್ಯಕ್ಷವಾಗಿದ್ದು ನಮಗೆ ಗ್ರಾಮ ಪಂಚಾಯತಿಗೆ ಮಾಹಿತಿ ಬಂದ ಪ್ರಕಾರ ಆರನೇ ತಾರೀಕು ಹನ್ನೊಂದನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಅಭಿವೃದ್ಧಿ ಅಧಿಕಾರಿಗಳಿಗೆ ಜನಸಾಮಾನ್ಯರು ಜನರು ಬಂದು ಮಾಹಿತಿ ತಿಳಿಸಿದರು. ತಕ್ಷಣ ನಾವು ಕೃಷ್ಣಾಪುರ ಗ್ರಾಮಕ್ಕೆ ಹೋಗಿ ಕೃಷ್ಣಾಪುರ ಸಮೀಪದಲ್ಲಿರುವ ಕೆರೆಗೆ ಹೋಗಿ ನೋಡಿದಾಗ ಅಲ್ಲೇ ಮೊಸಳೆ ಪ್ರತ್ಯಕ್ಷವಾಗಿದೆ. ಆದರೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಸಿಬ್ಬಂದಿಗಳಿಗೆ ಮಾಹಿತಿ ನೀಡಿದರು, ನೀವು ಎಲ್ಲರೂ ಹೋಗಬೇಕು, ಹೋಗಿ ಅಲ್ಲೇ ಜನಸಾಮಾನ್ಯರಿಗೆ ಸಹಾಯ ಮಾಡಬೇಕು. ಸಹಾಯ ಮಾಡಬೇಕೆಂದಾಗ ನಾವು ಆರನೇ ತಾರೀಕಿಗೆ ಬಂದು ಮತ್ತು ಅದು ಕೆರೆಗೆ ಮುಳ್ಳು ಮತ್ತು ಬೇಲಿಯನ್ನು ಹಚ್ಚಲಾಯಿತು ಮತ್ತು ಅರಣ್ಯ ಇಲಾಖೆದವರಿಗೆ ಮಾಹಿತಿ ನೀಡಿದ್ದೇವೆ. ಅವರು ಏಳನೇ ತಾರೀಕಿಗೆ ಬಂದು ಅವರು ಬಲಿಯನ್ನು ಹಾಕಿದ್ದಾರೆ ಮತ್ತು ಅದನ್ನು ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಅವರಿಗೆ ಎಲ್ಲ ಸಹಕಾರವನ್ನು ನೀಡಿದ್ದಾರೆ. ಆದರೆ ಈಗ ಅದನ್ನು ಕಾರ್ಯಾಚರಣೆ ಮಾಡೋಕೆ ಹತ್ತಿದ್ದಾರೆ ಮತ್ತು ಈ ಊರಿನ ಜನರು ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಿಗೆ ಎಲ್ಲ ರೀತಿಯಲ್ಲಿ ಸಹಾಯ ಮಾಡಿದ್ದಾರೆ ಮತ್ತು ಅವರು ಕೂಡ ಆ ಮೊಸಳೆ ಹಿಡಿಯ ಹಿಡಿಯಬೇಕು, ನೀವು ಅದಕ್ಕೆ ಏನು ಬೇಕಾದರೂ ಕೇಳಿರಿ, ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ ಎಂದು ತಿಳಿಸಿದ್ದಾರೆ.
ಹ್ಞೂ
ನಾವು ಆ ಕೆರೆಯ ಬಿಟ್ಟು ಎಲ್ಲಿ ಹೋಗಿರೋದಿಲ್ಲ, ಆದರೆ ಅದನ್ನು ಹಿಡಿಯಲೇಬೇಕು ಎಂದು ನಾವು ಪಣ ತೊಟ್ಟು ನಿಂತಿದ್ದೇವೆ. ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು ಮತ್ತು ಊರಿನ ಜನಸಂಖ್ಯೆಗಳು ಮತ್ತು ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಜನರು ಸಹಿತ ಅದಕ್ಕೆ ಸಹಾಯ ಮಾಡುತ್ತಿದ್ದಾರೆ. ಹಾಗೂ ನನ್ನ ಎರಡು ಮಾತುಗಳು.
ಬಾಗಲಕೋಟೆ ಜಿಲ್ಲಾ ಕೃಷ್ಣಾಪುರ ಗ್ರಾಮದಲ್ಲಿ, ಇಳಕಲ್ ತಾಲೂಕು ಕೃಷ್ಣಾಪುರ ಗ್ರಾಮದಲ್ಲಿ ಹಳ್ಳದ ವಾರಿ ಒಳಗೆ ಯಾವಾಗೋ ಒಂದು ಸಲ
ಹಲೋ
ಕ್ಯಾಮ್ರಾ ನೋಡಿ.
ಬಂದು ಇಲ್ಲಿ ದೊಡ್ಡ ತಗ್ಗಿದೆ, ಆ ತಗ್ಗಿನೊಳಗೆ ಮೊಸಳೆ ಬಂದವ. ಮೊಸಳೆ ಬಂದು ಎಷ್ಟೋ ದಿನ ಆಯಿತು. ಇಲ್ಲಿ ತಾಲೂಕು ಪಂಚಾಯತಿ ಕಾರ್ಯದರ್ಶಿಗಳು, ಇನ್ನುಳಿದ ಇಲ್ಲಿ ಎಲ್ಲ ಗ್ರಾಮಸ್ಥರು ಎಲ್ಲರೂ ಬಂದು ಇದನ್ನು ವ್ಯವಸ್ಥೆ ಮಾಡ್ಲಕತ್ಯಾರ. ಇಲ್ಲಿ ಹಿಡಿಲಿಕ್ಕೆ ಅದನ್ನು ಮಾಡ್ಲಕತ್ಯಾರ. ಮತ್ತು ಯಾರಾದರೂ ಇಲ್ಲಿ ಕುರಿ ಪರಿ ಸಣ್ಣ ಹುಡ್ರು ಯಾರು ಹಳ್ಳ ದಾರಿ ಹಿಡ್ದು ಹೋಗೋರು ಯಾರಾದರೂ ಬಂದ್ರಪ್ಪ ಅಂದ್ರೆ ಅಕಸ್ಮಾತ್ ನೀರಿಗಾಗಿ ಕುಡಿಲಕ್ಕೆ ಹೋಗ್ಲಿ, ಅದಕ್ಕಾರ ಹೋಗಲಿ, ಅಕಸ್ಮಾತ್ ಅದು ಇಲ್ಲದೆ ಗೊತ್ತಾಗಲ್ದನ ಹೋಗಿ ಕುಡಿದ್ರಪ್ಪ ಅಂದ್ರೆ ಮೊಸಳೆ ಅಪಾಯಕಾರಿ ಐತಿ, ಅದು ಹಿಡಿಬೋದು. ಅದಕ್ಕಾಗಿ ಈ ಊರಿನ ಈ ಪಂಚಾಯತಿ ಗ್ರಾಮಸ್ಥರು ಮತ್ತು ಇಲ್ಲಿದ್ದಂಥ ವ್ಯವಸ್ಥಾಪಕರು, ಊರಿನ ಗಣ್ಯರು ಅವರೆಲ್ಲರೂ ಬಂದು ಇದನ್ನು ಹಿಡಿಲಿಕ್ಕೆ ಪ್ರಯತ್ನ ಮಾಡ್ಲಕತ್ಯಾರ. ಬಲಿ ಗಿಲಿ ಹಾಕಿ ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಇದನ್ನು ಮಾಡಿದಾರೆ. ಸಿಗ್ಬೋದು ಅಂತೇಳಿ ನಾವು ನಂಬ್ಕೋತೀವಿ.
ಕ್ಯಾಮ್ರಾ
ಇಳಕಲ್ ತಾಲೂಕು
ಕೃಷ್ಣ.
ಕೃಷ್ಣಾಪುರ ಗ್ರಾಮದ
ಕೃಷ್ಣಾಪುರ ಗ್ರಾಮದಲ್ಲಿ ಬರುವಂಥ ಶ್ರೀ ಪರ್ತಗೌಡ ಹಳ್ಳದಲ್ಲಿ ಮೊಸಳೆ ಕಂಡು ಬಂದಿದ್ದು, ಸಾರ್ವಜನಿಕರು ಬಹಳಷ್ಟು ಭಯಭೀತರಾಗಿದ್ದಾರೆ. ಆದ ಕಾರಣ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು
ಸಿಬ್ಬಂದಿಗಳು
ಸಿಬ್ಬಂದಿಗಳು ಎಲ್ಲ
ಸಿಬ್ಬಂದಿಗಳು ಈಗಾಗಲೇ ಆ, ಕೃಷ್ಣಾಪುರ ಗ್ರಾಮಕ್ಕೆ ಆಗಮಿಸಿದ್ದು, ಬಹಳಷ್ಟು ತೊಂದರೆ ಮ್, ಸಾರ್ವಜನಿಕರಿಗೆ ಬಹಳಷ್ಟು ತೊಂದರೆಯಾಗುತ್ತಿದೆ. ಆದ ಕಾರಣ ಸಿಬ್ಬಂದಿಗಳು ಈಗಾಗಲೇ ಕಾರ್ಯಾಚರಣೆ ನಡೆಸುತ್ತಿದ್ದು, ಆ, ಇನ್ನೂ ಬೇಗನೆ.
ನೀವು.